ಗೆಲುವು ನಮ್ಮ ಶಿವಳ್ಳಿ ಕ್ಷೇತ್ರದ ಆ, ಜನತೆಗೆ ಹಾಗೂ ನನಗೆಲ್ಲ ವೋಟ್ ಮಾಡಿದ ಎಲ್ಲ ಜನತೆಗೂ ಈ ಗೆಲುವು ಸಮರ್ಪಣೆ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀನಿ. ಹಾಗೂ ನನ್ನೆಲ್ಲ ಮುಖಂಡರಿಗೂ, ಜೆ ಡಿ ಎಸ್ ಮುಖಂಡರಿಗೂ ಹಾಗೂ ನಮ್ಮ ಮೊದಲನೇದಾಗಿ ರಾಮಚಂದ್ರನವರು ಹಾಗೂ ನಮ್ಮ ಸಿ ಎಸ್ ಪುಟ್ಟರಾಜನವರು ಅವರೆಲ್ಲ ಬೆಂಬಲಿತವಾಗಿ ನನ್ನ ನಿಲ್ಲಿಸಿದರು. ನಾನು ಗೆದ್ದು ಈಗ ಹೋಗ್ತಾ ಇದ್ದೀನಿ.
ಎಷ್ಟು ಮತಗಳಿಂದ ಅಂತರ್ಗತ?
ನಿಮ್ಮದು ಮತ
ಈಗ ಟೋಟಲ್ ನಲವತ್ತೊಂಬತ್ತು ಮತ, ಹದಿನಾರು ಅಂತ ಹದಿನಾರು ಮತಗಳ ಅಂತರದಿಂದ ಗೆದ್ದಿದ್ದೀನಿ.
ಅದರಲ್ಲಿ ಎಷ್ಟು? ಎಷ್ಟು ನಿಮ್ಮ ಮುಂದೆ ಮುಂದಿನ ಗುರಿ ಏನು?
ನಮ್ಮ ಒಂದಿನ ಮುಂದಿನ ಗುರಿ ಜನಸೇವೆ, ಆರ್ಥಿಕವಾಗಿ ಜನಗಳನ್ನ ಸದೃಢ ಮಾಡೋದು, ಅದೇ ನಮ್ಮ ಜನಗಳ ಸೇ ಜನಗಳ ಸೇವೆ ಮಾಡೋದು ಮತ್ತು ಆ, ಬರುವಂಥ ಸರ್ಕಾರದಿಂದ ಏನೇನೇನು ಅನುದಾನಗಳು ಬರುವಂಥ ಬಡವರಿಗೆ ತಲುಪಿಸುವಂಥದ್ದು, ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ. ಶ್ರೇಯಸ್ ಗೌಡ.
ಶಿವಲಿಂಗೇಗೌಡ ಅಂತೇಳಿ ಇದು ನಾಲ್ಕನೇ ಬಾರಿ ಸ್ಪರ್ಧೆ ಮಾಡಿದ್ದೀನಿ. ನಾಲ್ಕನೇ ಸಾರಿನೂ ಗೆದ್ದಿದ್ದೀನಿ. ಈ ಸಾರಿ ಸ್ವಲ್ಪ ಕಮ್ಮಿ ಅಂತರದಲ್ಲಿ ಗೆದ್ದಿದ್ದೀನಿ, ಹದಿನಾರು ಮತಗಳಿಂದ ಗೆದ್ದಿದ್ದೀನಿ. ನನ್ನ ಕೈಲಾದ ಸಹಾಯನ ರೈತರಿಗೆ ಮಾಡುವಂಥ ಒಂದು ತೀರ್ಮಾನ ಮಾಡ್ಕೊಂಡು ಬಂದಿದ್ದೀನಿ. ಅದಕ್ಕೋಸ್ಕರ ಏನೇ ಮಾಡಿ ಬೋರ್ಡ್ ಹಿಡಿಯುವ ಅಂತ ಪ್ರಯತ್ನ ಪಡ್ತಾ ಇದ್ದೀನಿ. ಬಟ್ ಭಗವಂತ ಏನು ಮಾಡ್ತಾನೆ ಅದು ನೋಡಿ, ನಮ್ಮ ಲೀಡರ್ಗಳ ಸಹಕಾರದಲ್ಲಿ ಅವ್ರ ಮಾರ್ಗದರ್ಶನದಲ್ಲಿ ನಾನು ಮುಂದುವರಿತೀನಿ.
ಮುಂದಿನ ನಿಮ್ಮ ಗುರಿ ಹೇಗೆ? ನಿಮ್ಮ ಒಂದು.
ರೈತರಿಗೆ ಸಹಾಯ ಮಾಡಬೇಕು, ಬರುವಂಥ ಏನೇ ಬರಲಿ ಅದನ್ನ ರೈತರಿಗೆ ಕೊಡಿಸಿ ರೈತರಿಗೆ ಒಳ್ಳೇದು ಮಾಡಿಕೊಡುವ ಅಂತ ನಾನು ತೀರ್ಮಾನ ಮಾಡಿದ್ದೀನಿ. ನನ್ನ ಹೆಸರು ಟಿ ಬಿ ಶಿವಲಿಂಗೇಗೌಡ ಅಂತೇಳಿ ಕಗ್ಗಳಿ ಮೂರನೇ ಕ್ಷೇತ್ರದಿಂದ ಆಯ್ಕೆಯಾಗಿದ್ದೇನೆ.
ಜವರಯ್ಯ ಅಂತ ನನ್ನ ತಂದೆ ಹೆಸರು. ಇವತ್ತು ಜಯಶೀಲರಾಗಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.
ಮುಂದಿನ ನಡೆ ಹೇಗಿರುತ್ತೆ ಸರ್?
ಮುಂದಿನ ನಡೆ ರೈತರ ಪರವಾಗಿ ಏನು ನಮ್ಮ ಕೈಲಿ ಏನು ಸವಲತ್ತುಗಳನ್ನ ಅವ್ರು ಒದಗಿಸ್ಬೋದು, ಅದನ್ನು ನಾವು ಖಂಡಿತವಾಗಿ ಪ್ರಾಮಾಣಿಕವಾಗಿ ಒದಗಿಸ್ತೀವಿ.
ಓ, ಎಷ್ಟು ಹತ್ತು ಮತದಿಂದ ಗೆದ್ದರು?
ಹಾಂ, ಮೂವತ್ತಾರು, ಹದಿನೆಂಟು ಮತಗಳ ಅಂತರ ಅಂತರದಿಂದ ಗೆಲುವು ಸಾಧಿಸ್ತೀವಿ.
ಹೋಗಿ ಇನ್ನೊಂದೆರಡು ನಿಮಿಷ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.